ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಉದ್ಯಮ ಒಕ್ಕಲಿಗರ ಸಮಾವೇಶ ಮತ್ತು ವಾರ್ಷಿಕೋತ್ಸವ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದು. ಕಳೆದ 2 ದಿನಗಳಿಂದ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗರ ಒಕ್ಕೂಟ ಬಹಳ ದೊಡ್ಡ ಕಾರ್ಯಾಗಾರವನ್ನು ಮತ್ತು ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿತ್ತು. ಆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿದೆ. ಎಲ್ಲ ರಂಗಗಳಲ್ಲೂ ಕೂಡ ಕೃಷಿ ನಮ್ಮ ಮೂಲ ಪರಂಪರೆ, ಇತಿಹಾಸ, ಅದರ ಜೊತೆ ಜೊತೆಗೆ ಎಲ್ಲ ರಂಗಗಳಲ್ಲೂ ಕೂಡ ಸಮುದಾಯ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಮುಂದೆ ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯುವ ಉದ್ಯಮಿಗಳನ್ನ ಹುಟ್ಟುಹಾಕಬೇಕು, ಇರುವಂಥ ಉದ್ಯಮಿಗಳಿಗೆ ಹೊಸ ಹೊಸ ಅವಕಾಶಗಳನ್ನು ಒದಗಿಸ್ಕೊಡ್ಬೇಕು ಅನ್ನುವಂಥ ಕಾರ್ಯಾಗಾರ ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. ನಾಳೆ ವರಮಹಾಲಕ್ಷ್ಮಿ ಲಕ್ಷ್ಮಿ ಅಂತ ಹೇಳಿದ್ರೆ ಭಾಳ ವಿಧವಾದ ಲಕ್ಷ್ಮಿಯರಿದ್ದಾರೆ. ಅದರಿಂದ ಇವತ್ತಿಗೆ ನಮಗೆ ನೆಮ್ಮದಿ ಲಕ್ಷ್ಮಿ, ಆರೋಗ್ಯ ಲಕ್ಷ್ಮಿ ಬಹಳ ಮುಖ್ಯ. ಅದರಿಂದ ಎಲ್ಲರಿಗೂ ಕೂಡ ಲಕ್ಷ್ಮಿ ಆರೋಗ್ಯವನ್ನು ಕರುಣಿಸಲಿ, ನೆಮ್ಮದಿಯನ್ನು ಕರುಣಿಸಲಿ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಐಶ್ವರ್ಯ ಯಾವ ರೀತಿ ನಾವು ಅದನ್ನು ಅನುಭವಿಸ್ಬೇಕು ಅನ್ನೋ ಗೊತ್ತಿಲ್ಲದೆ ಇರುವಂಥ ಜನ ಇವತ್ತು ಬಹಳಷ್ಟು ಆಕ್ಸಿಡೆಂಟ್ಗಳಿಗೂ ಒಳಗಾಗ್ತಾ ಇದ್ದಾರೆ. ಅದರಿಂದ ನಮ್ಮಲ್ಲಿರುವಂಥ ಸಂಪತ್ತು ಸನ್ಮಾರ್ಗದಲ್ಲಿ ಸದ್ವಿನಿಯೋಗ ಆಗಬೇಕು. ಆ ರೀತಿಯ ಜ್ಞಾನವನ್ನು ಲಕ್ಷ್ಮಿ ಕೊಡಲಿ ಹಾಗೆ ಅಂತ ಹೇಳಿ ಮತ್ತೊಮ್ಮೆ ನಾನು ಈ ನಾಡಿನ ಎಲ್ಲ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಹೇಳಿ ಎಲ್ಲರಿಗೂ ಕೂಡ ಶುಭ.
ನಮಸ್ತೆ ಎಲ್ರಿಗೂ. ಮೊದಲನೇದಾಗಿ ಎಲ್ರಿಗೂ ಸ್ವತಂತ್ರ ದಿನಾಚರಣೆ ಹಾಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನು ನಿಮ್ಮ ಅನೂಪ್ ಗೌಡ, ಶಿವಾಜಿ ಸೂರತ್ಕಲ್ ಭಾಗ 1 ಭಾಗ 2 ಸಿನಿಮಾದ ನಿರ್ಮಾಪಕ. ಹಾಗೂ ಮೊನ್ನೆ ತಾನೇ ನಂದು ಇನ್ನೊಂದು ಸಿನಿಮಾ, ನೆಕ್ಸ್ಟ್ ಸಿನಿಮಾ ಆಪರೇಷನ್ ಕೊಂಬುಡಿಕಿ ಅಂತ ಎಸ್ ಮಹೇಂದರ್ ನಿರ್ದೇಶನದಲ್ಲಿ ಕಿಶೋರ್ ಕುಮಾರ್ ಎಂದು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಹೀರೋ ಆಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಸೊ ಆ ಸಿನಿಮಾನ ಅನೌನ್ಸ್ ಮಾಡಿದೆ. ಇಲ್ಲಿ ಮೈಸೂರಲ್ಲಿ ಇವತ್ತು ಉದ್ಯಮಿ ಒಕ್ಕಲಿಗ ಅಂತ ಒಂದು ಏನೋ ನಮ್ಮ ಫಸ್ಟ್ ಸರ್ಕಲ್ ಬ್ರದರ್ಹುಡ್ ಅವರು ಉದ್ಯಮಿ ಒಕ್ಕಲಿಗ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಇದರಲ್ಲಿ ನಾನು ಭಾಗವಹಿಸಿದ್ದೆ. ಸೊ ಇದ್ರ ಕಾನ್ಸೆಪ್ಟ್ ಏನಂದರೆ, ಯಂಗ್ಸ್ಟರ್ಸ್ಗೆ ಇಲ್ಲಿ ಏನಾಗುತ್ತೆ, ಅವ್ರ ಪ್ರಾಜೆಕ್ಟ್ಸ್ನ ತೊಗೊಂಬರ್ತಾರೆ. ಅಂದರೆ ಫಾರ್ ಎಕ್ಸಾಂಪಲ್ ಈಗ ಯಾವುದೋ ಸ್ಮಾಲ್, ಈಗ ಸಾಫ್ಟ್ವೇರ್ ಸ್ಟಾರ್ಟಪ್ ಇರ್ಬೋದು ಅಥವಾ ರಿಯಾಲಿಟಿ ಸೆಕ್ಟರ್ ಇರ್ಬೋದು, ಸಿನಿಮಾನೇ ಇರ್ಬೋದು, ಈ ಥರ ವಿವಿಧ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ನ ತೊಗೊಂಬಂದು ಇಲ್ಲಿ ಪಿಚ್ ಮಾಡ್ತಾರೆ. ಸೊ ಈ ಒಂದು ಫಸ್ಟ್ ಸರ್ಕಲ್ ಇಲ್ಲಿ ಏನೊಂದು ಅವಕಾಶ ಮಾಡಿಕೊಟ್ಟಿದೆ ಅಂದರೆ, ಈಗ ಕೆಲವ್ರಿಗೆ ಐಡಿಯಾಸ್ ಇರುತ್ತೆ, ದುಡ್ಡಿನ ಕೊರತೆ ಇರುತ್ತೆ, ಬ್ಯಾಂಕ್ ಲೋನ್ಸ್ಗೆ ಹೋದರೆ ನೂರಾರು ಸಮಸ್ಯೆಗಳಿರುತ್ತೆ. ಸೊ ಹಂಗಾಗಿ ಯಾವುದು ಐಡಿಯಾ ಚೆನ್ನಾಗಿರುತ್ತೆ ಅವ್ರಿಗೆ ಫಂಡಿಂಗ್, ಅಂದರೆ ಅವ್ರ ಬಿಸ್ನೆಸ್ಗೆ ಫಂಡಿಂಗ್ ಮಾಡೋ ಅಂತ ಒಂದು ಕಾನ್ಸೆಪ್ಟ್ನ ಫಸ್ಟ್ ಸರ್ಕಲ್ ಅವ್ರು ತಂದಿದ್ದಾರೆ. ಇದು ನಿಜವಾಗ್ಲೂ ಒಂದು ಒಳ್ಳೆ ಏನೋ ಪ್ಲ್ಯಾಟ್ಫಾರ್ಮು. ಇದೇ ಥರ ಯಂಗ್ಸ್ಟರ್ಸ್ಗೆ ಸಪೋರ್ಟ್ ಮಾಡ್ತಾ ಬಂದರೆ ಸೊ ಎಲ್ಲರೂ ಕೂಡ ಒಟ್ಟಿಗೆ ಬೆಳಿಬೋದು ಅನ್ನೋದು ಕಾನ್ಸೆಪ್ಟ್.